ಪತ್ರಿಕೆಯೇ ಪ್ರಜೆಯ ಮಂತ್ರಿ, ಡಿ ವಿ ಗುಂಡಪ್ಪ.
ಲೇಖನಿ ಖಡ್ಗಕ್ಕಿಂತ ಹರಿತ ಎನ್ನುತ್ತಾರೆ. ಅದರಲ್ಲೂ ಪತ್ರಕರ್ತನ ಲೇಖನಿ ರಾಜ್ಯಗಳನ್ನು ಕಟ್ಟಿದೆ, ರಾಜ್ಯಗಳನ್ನು ಉರುಳಿಸಿದೆ. ಆದರೆ ಲೇಖನಿ ಹಿಡಿದ ಪತ್ರಕರ್ತನ ಸ್ಥಿತಿ ಮಾತ್ರ ಆರಂಭದಿಂದಲೂ ಅತಂತ್ರವೇ. ಪತ್ರಕರ್ತನಿಗೆ ಬದುಕಿನ ಭದ್ರತೆಯೂ ಇಲ್ಲ, ಭರವಸೆಯೂ ಇಲ್ಲ. ಸ್ವಾತಂತ್ರ್ಯ ಪೂರ್ವದಿಂದ ಆರಂಭಿಸಿ ದಶಕಗಳ ಕಾಲ ಪತ್ರಿಕಾವೃತ್ತಿ ಎಂಬುದು ಸಂಬಳದ ಕೆಲಸವೂ ಅಲ್ಲ, ಅದೊಂದು ಸೇವೆ, ವ್ರತ.
ಪತ್ರಿಕೋದ್ಯೋಗವು ಒಂದು ಕಡೆ ಕಸುಬು, ವ್ಯಾಪಾರ, ಇನ್ನೊಂದು ಕಡೆ ಧರ್ಮದೀಕ್ಷೆ, ಬುದ್ಧಿಶ್ರಮ, ಡಿವಿಜಿ.
ಅಂಥ ಸ್ಥಿತಿಯಲ್ಲಿ ಕೊನೆ ಪಕ್ಷ ವೃತ್ತಿ ಬಾಂಧವರು ಒಂದಾಗಿ ತಮ್ಮ ಕಷ್ಟ ಸುಖ ಹಂಚಿಕೊಳ್ಳುವ ಕೂಟ ರಚಿಸಿಕೊಳ್ಳಬೇಕು ಎಂಬ ಚಿಂತನೆ ಮೂಡಿದ್ದು ಕನ್ನಡ ಪತ್ರಿಕೋದ್ಯಮದ ಆದ್ಯ ಪುರುಷರಲ್ಲೊಬ್ಬರಾದ ಡಿವಿ ಗುಂಡಪ್ಪನವರಿಗೆ. ಡಿವಿಜಿ ತಮ್ಮನ್ನು ಮೂಲತಃ ಪತ್ರಕರ್ತನೆಂದೇ ಕರೆದುಕೊಳ್ಳುತ್ತಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲೇ ಬಾಗಲಕೋಟೆಯಲ್ಲಿ ಅಖಿಲ ಕರ್ನಾಟಕ ವೃತ್ತಿ ಪತ್ರಿಕಾಕರ್ತರ ಪ್ರಥಮ ಪರಿಷತ್ತಿನ ಸಮಾವೇಶ ನಡೆದಾಗ ಅದರ ಅಧ್ಯಕ್ಷರಾಗಿದ್ದ ಡಿವಿಜಿ ಪತ್ರಕರ್ತರ ಸೌಕರ್ಯಗಳಿಗಾಗಿ ಸಂಘಟನೆಯ ಅಗತ್ಯವನ್ನು ಒತ್ತಿ ಹೇಳಿದ್ದರು. ಅದರ ಕಲ್ಪನೆ ಚಿಗುರೊಡೆದು ಸಾವಿರದ ಒಂಬೈನೂರ ಮೂವತ್ತೆರಡರ ವಸಂತದ ಒಂದು ಮುಂಜಾನೆ ಎಂದಿನಂತೆ ಲಾಲ್ಬಾಗ್ನಲ್ಲಿ ಸೇರಿದ ಕೆಲವು ಪತ್ರಕರ್ತ ಮಿತ್ರರು ಚರ್ಚಿಸಿ ರಚಿಸಿಕೊಂಡಿದ್ದೇ ಮೈಸೂರು ಪತ್ರಿಕೋದ್ಯಮಿಗಳ ಸಂಘ. ಸಂಘಕ್ಕೆ ಡಿವಿ ಗುಂಡಪ್ಪನವರೇ ಮೊದಲ ಅಧ್ಯಕ್ಷರು. ಆ ಸಂದರ್ಭದಲ್ಲಿ ಮೈಸೂರು ಅರಸರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪತ್ರಕರ್ತರ ಕ್ಷೇಮನಿಧಿಗಾಗಿ ಐನೂರು ರೂಪಾಯಿಗಳ ದೇಣಿಗೆ ಕೊಟ್ಟಿದ್ದರು. ಇಂದು ಒಂದು ಕೋಟಿ ರೂಪಾಯಿಗಳ ದೊಡ್ಡ ಮೊತ್ತವೇ ಸಂಘದಲ್ಲಿದೆ. ಸಾವಿರದ ಒಂಬೈನೂರ ಮೂವತ್ತೆರಡರ ಜುಲೈನಲ್ಲಿ ಬೆಂಗಳೂರಿನ ಮಿಥಿಕ್ ಸೊಸೈಟಿಯಲ್ಲಿ ಜನ್ಮ ತಳೆದ ಪತ್ರಿಕೋದ್ಯಮಿಗಳ ಸಂಘ ಆರಂಭದಲ್ಲಿ ಮಹಾತ್ಮ ಗಾಂಧಿ ರಸ್ತೆಯ ಚರ್ಚಿನಲ್ಲಿ ಕೆಲಸ ನಿರ್ವಹಿಸಿದರೂ ಅನತಿ ಕಾಲದಲ್ಲೇ ತಾಲೂಕು ಕಚೇರಿ ಆವರಣದ ಕಲ್ಲು ಕಟ್ಟಡಕ್ಕೆ ಸ್ಥಳಾಂತರವಾಯಿತು. ಈಗ ಅದೇ ಪರಿಸರದಲ್ಲಿ ತಲೆ ಎತ್ತಿದ ಕಂದಾಯ ಭವನದಲ್ಲಿ ಸಂಘ ನೆಲೆಯೂರಿ ನಿಂತಿದೆ.
ಸಂಘದಲ್ಲಿ ಮೊದಲಿಗೆ ಪತ್ರಿಕಾ ಮಾಲೀಕರಿದ್ದರು, ಪತ್ರಕರ್ತರಿದ್ದರು, ಉಳಿದ ಪತ್ರಿಕಾ ನೌಕರರೂ ಇದ್ದರು. ಹಾಗಾಗಿ ಈ ಸಂಸ್ಥೆ ಒಂದಷ್ಟು ಕಾಲ ಕೇವಲ ವೃತ್ತಿ ಬಾಂಧವರ ಕೂಟ ಮಾತ್ರವಾಗಿ ಕೆಲಸ ನಿರ್ವಹಿಸಿತು. ಆದರೆ ಪತ್ರಕರ್ತರು ತಮ್ಮ ಹಕ್ಕುಗಳ ಪ್ರಶ್ನೆ ಎತ್ತಿದ ಕೂಡಲೇ ಪತ್ರಕರ್ತನನ್ನು ಕಾರ್ಮಿಕ ಎನ್ನಬಹುದೇ ಎಂಬ ಸವಾಲು ಎದುರಾಯಿತು. ಯಾಕೆಂದರೆ ಆಗೆಲ್ಲ ಪತ್ರಿಕಾ ಮಾಲೀಕರು ಪತ್ರಕರ್ತ ಕಾರ್ಮಿಕನಲ್ಲ, ಆತ ಕಾರ್ಮಿಕರಂತೆ ಹಕ್ಕುಗಳನ್ನು ಕೇಳುವಂತಿಲ್ಲ ಎಂಬ ವಾದ ಮುಂದಿಡುತ್ತಿದ್ದರು. ಹೀಗಿರುವಾಗ ಪತ್ರಕರ್ತರ ಒಕ್ಕೂಟವನ್ನು ಕಾರ್ಮಿಕ ಸಂಘಟನೆಯಾಗಿಯೇ ಕಟ್ಟಬೇಕೆಂಬ ಸ್ಪಷ್ಟ ಅರಿವು ಮೂಡಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಎಚ್ ಎಸ್ ದೊರೆಸ್ವಾಮಿಯವರು ಸಂಘದ ಅಧ್ಯಕ್ಷರಾದಾಗ ಸಂಘಟನೆ ಆಗ ಕಾರ್ಯನಿರತ ಪತ್ರಕರ್ತರ ಸಂಘವೆಂಬ ಹೆಸರು ಪಡೆದುಕೊಂಡಿತು.
ನಾನು ಅಧ್ಯಕ್ಷನಾದಾಗ ಈ ಕಾರ್ಯನಿರತ ಪತ್ರಕರ್ತರ ಸಂಘ ಅದರ ಆರಂಭ ಆಯಿತು. ಆ ಆರಂಭದ ದಿವಸಗಳಲ್ಲಿ ಅದರ ನಿಬಂಧನೆಗಳನ್ನು ರಚನೆ ಮಾಡೋದಕ್ಕೋಸ್ಕರವಾಗಿ ಒಂದು ಸ್ಟೀರಿಂಗ್ ಕಮಿಟಿಯನ್ನು ಮಾಡಿದರು. ಅದರಲ್ಲಿ ದಿಗ್ಗಜರೆಲ್ಲ ಇದ್ದರು. ನಾನು ಮತ್ತು ಜಯಶೀಲ್ ರಾಯರು ನಾವು ಕೂಡ ಆ ಸ್ಟೀರಿಂಗ್ ಕಮಿಟಿಯ ಸದಸ್ಯರಾಗಿದ್ದು, ಕಾರ್ಯನಿರತ ಪತ್ರಕರ್ತರ ಸಂಘವನ್ನೇ ಪ್ರತ್ಯೇಕವಾಗಿ ಮಾಡಬೇಕು ಅಂತಕ್ಕಂಥ ಮಾತು ಬಂತು. ಆದ್ದರಿಂದ ಈ ಪತ್ರಕರ್ತರ ಸಂಘ ಏನಿತ್ತು ಅದು ಕಾರ್ಯನಿರತ ಪತ್ರಕರ್ತರ ಸಂಘವಾಯಿತು. ಅದಾದ ಮೇಲೆ ಪ್ರೊಪ್ರೈಟರ್ಸ್ ಯಾರಿದ್ದಾರೆ ಅವರುಗಳಿಗೆ ಅಲ್ಲಿ ಅವಕಾಶವಿಲ್ಲದೆ ಹೋಯಿತು.
ಆಗಿನಿಂದಲೂ ಸಂಘ ಹಲವು ಕವಲುಗಳಲ್ಲಿ ಹೋರಾಡುತ್ತಾ ಪತ್ರಕರ್ತರಷ್ಟೇ ಅಲ್ಲದೆ ಎಲ್ಲ ಪತ್ರಿಕಾ ನೌಕರರ ಹಿತ ಕಾಯುತ್ತಾ ಬಂದಿದೆ. ಸಾವಿರದ ಒಂಬೈನೂರ ಐವತ್ತಾರರ ಸುಮಾರಿಗೆ ಸಂಘವು ಅಧಿಕೃತವಾಗಿ ಕಾರ್ಮಿಕ ಕಾಯ್ದೆ ಅಡಿಯೇ ನೋಂದಾವಣೆಯಾಯಿತು. ಸಹಜವಾಗಿಯೇ ಪತ್ರಕರ್ತರ ವೇತನ ವರಮಾನಗಳ ಪ್ರಶ್ನೆ ಆಗ ಮುನ್ನೆಲೆಗೆ ಬಂತು. ಆ ಹಿನ್ನೆಲೆಯಲ್ಲಿ ಪತ್ರಕರ್ತರ ಒತ್ತಾಯಕ್ಕೆ ಮಣಿದ ಕೇಂದ್ರ ಸರ್ಕಾರ ಕಾಲಕಾಲಕ್ಕೆ ವೇತನ ಮಂಡಳಿಗಳನ್ನು ರಚಿಸಬೇಕಾಯಿತು. ಈ ಹಾದಿಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಒಮ್ಮೆ ಮಹತ್ವದ ಹೆಜ್ಜೆಯಿಟ್ಟಿತು. ಪತ್ರಕರ್ತರು ವೇತನ ಮಂಡಳಿ ಮುಂದೆ ಯಾವಾಗಲೂ ತಮ್ಮ ಅಂದರೆ ಪತ್ರಕರ್ತರ ಸಂಬಳ ಸಾರಿಗೆ ವಿಷಯದಲ್ಲಿ ಮಾತ್ರ ಮನವಿ ಸಲ್ಲಿಸಿ ಹೋರಾಡುತ್ತಿದ್ದರು. ಇತರೆ ಪತ್ರಿಕಾ ನೌಕರರ ಸ್ಥಿತಿಗತಿಗಳನ್ನು ಗಮನಿಸುವವರೇ ಇರಲಿಲ್ಲ. ಆದರೆ ಪಾಳೇಕರ್ ನ್ಯಾಯಮಂಡಳಿ ರಚನೆಯಾದಾಗ ಮೊದಲ ಬಾರಿ ಪರಿಸ್ಥಿತಿ ಬದಲಾಯಿತು. ಮಂಡಳಿ ಪತ್ರಕರ್ತರಷ್ಟೇ ಅಲ್ಲದೆ ಪತ್ರಿಕೆಗಳ ಇತರೆ ನೌಕರರನ್ನೂ ತನ್ನ ವ್ಯಾಪ್ತಿಗೆ ತೆಗೆದುಕೊಂಡಿತು. ಇದು ಸಾಧ್ಯವಾಗಿದ್ದು ಕರ್ನಾಟಕದ ಪತ್ರಕರ್ತರ ಸಂಘಟನೆಯ ಎನ್ ಅರ್ಜುನದೇವ ಅವರ ಪರಿಶ್ರಮದಿಂದಾಗಿ.
ಆಗೊಮ್ಮೆ ಬೆಂಗಳೂರಿಗೆ ಭೇಟಿ ನೀಡಿದ್ದ ಕೇಂದ್ರ ಕಾರ್ಮಿಕ ಸಚಿವ ರಘುನಾಥ ರೆಡ್ಡಿಯವರನ್ನು ಭೇಟಿ ಮಾಡಿದ ಅರ್ಜುನದೇವ ಹಾಗೂ ಇತರರು ಪತ್ರಕರ್ತರಷ್ಟೇ ಅಲ್ಲದೆ ಉಳಿದವರ ಸಂಬಳ, ಸಾರಿಗೆ ಭತ್ಯೆಗಳನ್ನು ನ್ಯಾಯೋಚಿತವಾಗಿ ನಿಗದಿ ಮಾಡುವಂತೆ ಕೋರಿದರು. ಇದು ದೇಶದ ಪತ್ರಿಕಾ ರಂಗದಲ್ಲೇ ಮಹತ್ತರ ಬದಲಾವಣೆಗೆ ನಾಂದಿಯಾಯಿತು.
ಸೆಂಟ್ರಲ್ ಲೆವೆಲಲ್ಲಿ ನಾನು ಹೋದಾಗ ಅಲ್ಲಿ ಆವಾಗಿದ್ದಂಥವರು ಇವರು ರಘುನಾಥ್ ರೆಡ್ಡಿ ಅಂತ, ರಘುನಾಥ್ ರೆಡ್ಡಿ ಲೇಬರ್ ಮಿನಿಸ್ಟರ್ ಆಗಿದ್ದರು. ತಕ್ಷಣ ಅಮೆಂಡ್ಮೆಂಟ್ ನೆನಪಾಯಿತು. Sir, why can't you move an amendment to the Journalist Act itself how ಅಂತ ಕೇಳಿದರು. This act provide wage board for working journalist ಅಂತ ಇದೆ. Instead of that, this act provides wage board for working journalist and other newspaper employees ಅಂತ ಸೇರಿಸಿದೆ. ಹೌದು ಅಂತ ಅವ್ರಿಗೆ ಆನಂದ ಆಗೋಯ್ತು. ಆನಂದ ಆಗಲೇ ಸರ ಅಲ್ಲೇ ಬರೆದ್ಬಿಟ್ಟು ಅವ್ರ ಪಿ ಎನ್ ಕರೆದು, ನೀನು ಸೀದಾ ಇದನ್ನು ಏರೋಡ್ರಮ್ಗೆ ಹೋಗಿ ಏರ್ಲಿಫ್ಟ್ ಇಟ್ಟು ಡೆಲ್ಲಿ.
ಅಷ್ಟಾಗಿ ವೇತನ ಮಂಡಳಿ ತನ್ನ ಶಿಫಾರಸು ಪ್ರಕಟಿಸಿದಾಗ ಅದನ್ನು ಜಾರಿ ಮಾಡಲು ಮುಂದಾಗಿದ್ದು ಕೆಲವೇ ಪತ್ರಿಕಾ ಸಂಸ್ಥೆಗಳು. ಹಾಗಾಗಿ ಪತ್ರಕರ್ತರ ಸಂಘಟನೆ ಬೇರೆ ದಾರಿ ಕಾಣದೆ ಮುಷ್ಕರದ ಹಾದಿ ಹಿಡಿಯಬೇಕಾಯಿತು. ಆಗ ಅವರೊಂದಿಗೆ ಕೈಜೋಡಿಸಿದ್ದು ಬೆಂಗಳೂರು ವೃತ್ತಪತ್ರಿಕಾ ನೌಕರರ ಸಂಘಟನೆ ಹಾಗೂ ಸಂಘಟನೆಯ ನೇತಾರ ಎಂಸಿ ನರಸಿಂಹನ್. ಇವರು ಪತ್ರಕರ್ತರ ಸಂಘಟನೆಯ ಕಾನೂನು ಸಲಹೆಗಾರರೂ ಹೌದು. ಅಂತೂ ಪತ್ರಕರ್ತರು ಹಾಗೂ ಇತರೆ ನೌಕರರ ಈ ಒಗ್ಗಟ್ಟು ಇಡೀ ದೇಶಕ್ಕೇ ಮಾದರಿಯಾಯಿತು. ಹೀಗೆ ಸಂಬಳ ಹಾಗೂ ಇತರೆ ಸೌಲಭ್ಯಗಳಿಗಾಗಿ ಶ್ರಮಿಸುವುದರ ಜೊತೆಗೆ ಸಂಘ ಕಾಲಕಾಲಕ್ಕೆ ಅನ್ಯಾಯಗಳ ವಿರುದ್ಧವೂ ಹೋರಾಟಕ್ಕಿಳಿಯುವುದು ಅನಿವಾರ್ಯವಾಯಿತು. ಅಂಥ ಹೆಚ್ಚಿನ ಹೋರಾಟಗಳು ನಡೆದಿದ್ದು ಸುವಿಖ್ಯಾತ ಚಿತ್ರಕಲಾವಿದ ಜಿ ಕೆ ಸತ್ಯ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ.
ಪ್ರಜಾವಾಣಿಯಲ್ಲಿ ಭಾಳ ದೊಡ್ಡ ಒಂದು ಹೋರಾಟ ನಡೀತು. ಐವತ್ತೆರಡು ದಿವಸಗಳ ಮುಷ್ಕರ ನಡೀತು. ಸಂಯುಕ್ತ ಕರ್ನಾಟಕ ಸಂತೆ ಮುಚ್ಚೋಗಿತ್ತು. ಸೊ ಅದನ್ನು ತೆಗ್ಸೋದಕ್ಕೆ ಮತ್ತು ಪತ್ರಕರ್ತರಿಗೆ ಮತ್ತು ಪತ್ರಿಕಾ ನೌಕರಿಗೆ ಮತ್ತೆ ಜೀವನೋಪಾಯ ಸಿಗೋ ಹಾಗೆ ಮಾಡೋದಕ್ಕೆ ಅತ್ಯಂತ ದೀರ್ಘಕಾಲದ ಹೋರಾಟ ಅವಾಗ ಮಾಡಿದ್ವಿ. ಆಮೇಲೆ ಪತ್ ಪತ್ರಿಕಾ ವೇತನ ಆಯೋಗದ ಶಿಫಾರಸುಗಳನ್ನು ಇಡೀ ದೇಶ ಜಾರಿ ಮಾಡಿದರು. Indian Express, Times of India ಇಂಥ ದೊಡ್ಡ ಸಂಸ್ಥೆಗಳು ಮಾಡ್ತಿರಲಿಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ ವಿರುದ್ಧ ಎಂಟು ದಿವಸಗಳ ಕಾಲ ಮುಷ್ಕರ ಮಾಡಿದ್ವಿ.
ಆರ್ ಶಾಮಣ್ಣನವರು ಅಧ್ಯಕ್ಷರಾಗಿದ್ದಾಗ ಪತ್ರಕರ್ತರಿಗೆ ಹಲವು ಬಗೆಯ ಸವಲತ್ತುಗಳನ್ನು ಕೊಡಿಸಿಕೊಟ್ಟರು. ಅಷ್ಟೇ ಅಲ್ಲ, ಇನ್ನೂರೆಪ್ಪತ್ತೈದು ಮಂದಿ ಪತ್ರಕರ್ತರಿಗೆ ಬಿಡಿ ನಿವೇಶನಗಳನ್ನು, ಇಪ್ಪತ್ತೈದು ಜನಕ್ಕೆ ಗೃಹ ಮಂಡಳಿ ಮನೆಗಳನ್ನು ಮಂಜೂರು ಮಾಡಿಸಿಕೊಟ್ಟರು. ಹಾಗೆಯೇ ಜಿ ಕೆ ಸತ್ಯ ಅವರ ಕಾಲದಲ್ಲಿ ನಂದಿನಿ ಬಡಾವಣೆಯಲ್ಲಿ ನೂರು ಹಾಗೂ ಬಿಟಿಎಂ ಬಡಾವಣೆಯಲ್ಲಿ ಹತ್ತು ಜನ ಪತ್ರಕರ್ತರಿಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ನಿರ್ಮಿಸಿದ್ದ ಸುಸಜ್ಜಿತ ಮನೆಗಳು ಮಂಜೂರಾದವು.
ಇದೀಗ ಕಳೆದ ಸಾಲಿನಲ್ಲಿ ಸಂಘದ ಅಧ್ಯಕ್ಷರಾಗಿದ್ದ ಗಂಗಾಧರ ಮೊದಲಿಯಾರರ ನೇತೃತ್ವದಲ್ಲಿ ಪತ್ರಕರ್ತರ ಗೃಹ ನಿರ್ಮಾಣ ಸಹಕಾರ ಸಂಘವೇ ರೂಪುಗೊಂಡು ಪತ್ರಕರ್ತರಿಗೆ ನಿವೇಶನಗಳನ್ನು ಒದಗಿಸುವ ಪತ್ರಿಕಾ ಬಡಾವಣೆ ಮತ್ತು ಮಾಧ್ಯಮ ಬಡಾವಣೆಗಳು ತಲೆ ಎತ್ತುತ್ತಿವೆ. ಪತ್ರಕರ್ತರಿಗೆ ಈ ಸೌಕರ್ಯಗಳನ್ನು ಒದಗಿಸುವುದರ ಜೊತೆಗೆ ಸಂಘವು ಸದಸ್ಯರ ವೃತ್ತಿ ಕೌಶಲ ಅಭಿವೃದ್ಧಿಗೂ ಗಮನ ನೀಡಿದೆ. ಗ್ರಾಮೀಣ ಪತ್ರಕರ್ತರಿಗೆ ವಾರ್ಷಿಕ ತರಬೇತಿ ಶಿಬಿರಗಳಲ್ಲದೆ ರಾಷ್ಟ್ರಮಟ್ಟದ ತರಬೇತಿ ಶಿಬಿರ ಮತ್ತು ತೃತೀಯ ಜಗತ್ತಿನ ದೇಶಗಳ ಪತ್ರಕರ್ತರಿಗಾಗಿ ಅಂತಾರಾಷ್ಟ್ರೀಯ ಮಟ್ಟದ ತರಬೇತಿ ಶಿಬಿರವನ್ನು ಸಂಘ ಆಯೋಜಿಸಿದೆ. ಪತ್ರಕರ್ತರಿಗೆ ವಿವಿಧ ವಿಭಾಗಗಳಲ್ಲಿ ವಾರ್ಷಿಕ ಪ್ರಶಸ್ತಿಗಳನ್ನು ನೀಡುತ್ತಾ ಬಂದಿದೆ. ಸಂಘದ ವಾರ್ಷಿಕ ಸಮ್ಮೇಳನಗಳಂತೂ ಸಂಘಟನೆ ಪಾಲಿಗೆ ಚಿಂತನ ಮಂಥನದ ಸಾರ್ಥಕ ಸಂದರ್ಭಗಳಾಗಿವೆ. ಸಂಘದ ಅಧ್ಯಕ್ಷರಾಗಿದ್ದ ಎಚ್ ಎಸ್ ಸೂರ್ಯನಾರಾಯಣ ವಾರ್ತಾ ಇಲಾಖೆ ಒತ್ತಾಸೆಯಿಂದ ಕೇರಳದಲ್ಲಿ ಅಧ್ಯಯನ ಪ್ರವಾಸ ಕೈಗೊಂಡು ಪತ್ರಿಕಾ ಅಕಾಡೆಮಿ ರಚನೆಗೆ ಶಿಫಾರಸು ಮಾಡಿದರು. ಅದರಂತೆ ಅಸ್ತಿತ್ವಕ್ಕೆ ಬಂದ ಕರ್ನಾಟಕ ಪತ್ರಿಕಾ ಅಕಾಡೆಮಿ ಈಗ ಮಾಧ್ಯಮ ಅಕಾಡೆಮಿಯಾಗಿ ಪತ್ರಕರ್ತರ ವೃತ್ತಿ ನೈಪುಣ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದೆ. ಮೊದಲು ಸಂಘದೊಟ್ಟಿಗೆ ಇದ್ದ ಪತ್ರಕರ್ತರ ಸಹಕಾರ ಸಂಘ ಈಗ ಸ್ವತಂತ್ರವಾದ ಬೃಹತ್ ಸಂಸ್ಥೆಯಾಗಿ ಬೆಳೆದಿದೆ. ಸಂಘದಲ್ಲೇ ಹೆಚ್ಚಾಗಿ ನಡೆಯುತ್ತಿದ್ದ ಪತ್ರಿಕಾಗೋಷ್ಠಿಗಳು ಈಗ ಪ್ರೆಸ್ ಕ್ಲಬ್ಗೆ ಸ್ಥಳಾಂತರಗೊಂಡಿವೆ. ಸಂಘದ ಅಧ್ಯಕ್ಷ ಎಸ್ ವಿ ಜಯಶೀಲರಾವ್ ನಂತರದಲ್ಲಿ ಬೆಂಗಳೂರು ವರದಿಗಾರರ ಕೂಟವನ್ನು ಹುಟ್ಟುಹಾಕಿದರು. ಸಂಘದ ಬೆಳವಣಿಗೆ ಹೀಗೆ ಹಲವು ವೃತ್ತಿಪರ ಸಂಸ್ಥೆಗಳ ಹುಟ್ಟಿಗೂ ಕಾರಣವಾಗಿದೆ.
ಸಾಮಾನ್ಯ ಪ್ರಜೆಗಿರುವುದಕ್ಕಿಂತ ಹೆಚ್ಚಿನ ಸ್ವಾತಂತ್ರ್ಯವೇನೂ ಪತ್ರಕರ್ತನಿಗೆ ಬೇಕಿಲ್ಲ, ಆದರೆ ಅದಕ್ಕಿಂತ ಕಡಿಮೆಯಾಗಿಯೂ ಇರಬಾರದು. ಡಿವಿಜಿ.
ಪತ್ರಿಕಾ ಸ್ವಾತಂತ್ರ್ಯದ ಪ್ರಶ್ನೆ ಬಂದಾಗಲಂತೂ ಸಂಘ ಯಾವಾಗಲೂ ಜಗ್ಗದೆ ಕುಗ್ಗದೆ ಮುನ್ನುಗ್ಗಿದೆ. ಮಾಧ್ಯಮಗಳು ಮತ್ತು ವಕೀಲರ ಸಂಘರ್ಷದ ಪ್ರಕರಣವಾಗಲಿ, ಪತ್ರಿಕಾ ಕಚೇರಿಗಳ ಮೇಲೆ ದಾಳಿ ನಡೆದ ಪ್ರಸಂಗಗಳಾಗಲಿ ಅಥವಾ ಈಚೆಗೆ ಪತ್ರಕರ್ತನನ್ನೇ ಜೈಲಿಗೆ ತಳ್ಳಿದ ಮಂಗಳೂರಿನ ಹೋಂಸ್ಟೇ ಪ್ರಕರಣವಾಗಲಿ, ಸಂಘ ಪತ್ರಕರ್ತರ ಸ್ವಾತಂತ್ರ್ಯದ ವಿಷಯದಲ್ಲಿ ಎಂದೂ ರಾಜಿಯಾಗಿಲ್ಲ.
ಮಂಗಳೂರಿನ ಹೋಮ್ ಸ್ಟೇಯಲ್ಲಿ ಒಂದು ಯುವಕ ಯುವತಿಯರ ಒಂದು ಗುಂಪು ಬರ್ತ್ಡೇಯನ್ನು ಆಚರಿಸಿದ ಸಂದರ್ಭದಲ್ಲಿ ಒಂದು ಮತಾಂಧ ಶಕ್ತಿಗಳು ಅವರ ಮೇಲೆ ದಾಳಿಯನ್ನು ಮಾಡಿದರು. ಈ ದಾಳಿಯ ವರದಿಯನ್ನು ನಾವು ಟೆಲಿಕಾಸ್ಟ್ ಕೂಡ ಮಾಡಿದ್ವಿ. ಸೊ ಈ ಹಿನ್ನೆಲೆಯಲ್ಲಿ ಆಗಿನ ಸರ್ಕಾರ ನಮ್ಮ ಮೇಲೆ ಪ್ರಕರಣವನ್ನು ದಾಖಲಿಸಿತ್ತು. ಆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ನಮ್ಮ ಪರವಾಗಿ ಪ್ರತಿಭಟನೆಯನ್ನು ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಿಸಿತ್ತು ಮತ್ತು ದೇಶ ರಾಜ್ಯದ ಎಲ್ಲ ಕಡೆ ಜಿಲ್ಲೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಪ್ರತಿಭಟನೆ ನಡೆಯೋ ಥರ ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘ ನೋಡಿಕೊಂಡಿತ್ತು. ನಂತರ ಸೊ ಕಾರ್ಯನಿರತ ಪತ್ರಕರ್ತರ ಸಂಘ ನನ್ನ ಮೇಲೆ ಹಾಕಿದ್ದಕ್ಕೆ ಹಾಕಿದ್ದಂಥ ಕೇಸನ್ನು ವಾಪಸ್ ಪಡಿಬೇಕು ಮತ್ತು ಜೈಲಿಂದ ಬಿಡುಗಡೆ ಮಾಡಬೇಕು ಅನ್ನೋಂಥ ಆಗ್ರಹ ಮತ್ತು ಆಗ್ರಹದ ಪ್ರತಿಭಟನೆ ಮತ್ತು ಮನವಿ ಏನಿದೆ, ಈ ಮನವಿಯ ಹಿನ್ನೆಲೆಯಲ್ಲಿ ಈಗಿನ ಸರ್ಕಾರ ಈ ಕೇಸನ್ನು ವಾಪಸ್ ಪಡೆದಿರುವಂಥದ್ದು ಮತ್ತು ಈಗ ನಾನು ಈ ಕೇಸಿಂದ ಬಿಡುಗಡೆ ಆಗಲಿಕ್ಕೆ ಸಾಧ್ಯ ಆಗಿರುವಂಥದ್ದು.
ಎಣ್ಣೆಯಿಂದ ಸಿಗುತ್ತಾ?
ಈಗಂತೂ ಮಾಧ್ಯಮಗಳ ಸ್ವರೂಪ ಮೂಲಭೂತವಾಗಿ ಬದಲಾಗಿ ಹೋಗಿದೆ. ಪತ್ರಿಕೆಗಳಾದವು, ಸುದ್ದಿವಾಹಿನಿಗಳಾದವು, ಈಗ ಸಾಮಾಜಿಕ ಮಾಧ್ಯಮಗಳೂ ಬಂದಾಯಿತು. ಅಷ್ಟಾದರೂ ಅಂದಿಗೂ ಇಂದಿಗೂ ಪತ್ರಕರ್ತನ ಆತಂಕ ಮಾತ್ರ ತಗ್ಗಿಲ್ಲ. ಇಂಥ ವಾತಾವರಣದಲ್ಲಿ ಸಂಘವಂತೂ ಸದಾ ಪತ್ರಕರ್ತನ ಹಿತಚಿಂತನೆ ಮಾಡುವ ಸಂಸ್ಥೆಯಾಗಿ, ಸುತ್ತ ಕವಿದ ಮಬ್ಬಿನಲ್ಲಿ ಪುಟ್ಟ ಹಣತೆಯಾಗಿ ಬೆಳಕು ಬೀರುತ್ತಾ ನಿಂತಿದೆ.